Times of Karnataka digital ಚಾನೆಲ್ನ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ರಾಮು ಅರಕೇರಿ. ನಾಡಿನ ಸಮಸ್ತ ಜನತೆಗೆ ದೀಪಗಳ ಹಬ್ಬ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. ನಂಜುಂಡಪ್ಪ ಸಮಿತಿ ವರದಿಯಂತೆ ಅತ್ಯಂತ ಹಿಂದುಳಿದ ತಾಲೂಕು ಎಂಬ ಹಣೆಪಟ್ಟಿಯನ್ನು ಹೊತ್ತಿದ್ದಂತಹ ಸಂಡೂರು ಇಂದು ಅಭಿವೃದ್ಧಿಯತ್ತ ಸಾಗುತ್ತಿದೆ. ಅದರಲ್ಲೂ ತಾಲೂಕಿನ ಗ್ರಾಮೀಣ ಭಾಗದ ಜನತೆಗೆ ಶುದ್ಧ ಕುಡಿಯುವ ನೀರನ್ನು ಒದಗಿಸುವ ಯೋಜನೆಗಳ ಕುರಿತು ನೋಡಿದಾಗ ಸಂಡೂರು ತಾಲೂಕು ಬಳ್ಳಾರಿ ಜಿಲ್ಲೆಯಲ್ಲಿಯೇ ವಿಶೇಷ ಸಾಧನೆ ಮಾಡಿದೆ ಎಂದರೂ ತಪ್ಪಾಗಲಾರದು. ಈ ಹೇಳಿಕೆಗೆ ಪೂರಕ ಎನ್ನುವಂತೆ ಸಂಡೂರು ತಾಲೂಕಿನಲ್ಲಿ ಅನುಷ್ಠಾನಗೊಳ್ಳುತ್ತಿರುವ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಗಳು ಜೊತೆಗೆ ಜಲಜೀವನ್ ಮಿಷನ್ ಯೋಜನೆ ತಾಲೂಕಿನ ಜನತೆಗೆ ನವೋಲ್ಲಾಸವನ್ನ ನೀಡಿದೆ. ತಾಲೂಕಿನಲ್ಲಿ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಜೊತೆಗೆ ಜಲಜೀವನ್ ಮಿಷನ್ ಯೋಜನೆಯ ಅನುಷ್ಠಾನದ ಕುರಿತ ಸಂಪೂರ್ಣ ಮಾಹಿತಿಯನ್ನ ಈ ಕಾರ್ಯಕ್ರಮದ ಮೂಲಕ ನಾವು ನಿಮಗೆ ನೀಡ್ತಾ ಇದ್ದೇವೆ.
ಸಂಡೂರು ತಾಲೂಕಿನಲ್ಲಿ ಜಲೋತ್ಸವ, ಮನೆ ಮನೆಗೂ ಶುದ್ಧ ನೀರು. ಸಂಡೂರು ಶಾಸಕಿ ಅನ್ನಪೂರ್ಣ ತುಕಾರಾಂ ಅವರು ಈಚೆಗೆ ಕೊಡಾಲು ಮತ್ತು ಮೂವತ್ತೆರಡು ಹಳ್ಳಿಗಳ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಗೆ ಚಾಲನೆ ನೀಡಿದರು. ಅಂದಿನ ಶಾಸಕರು ಹಾಗೂ ಇಂದಿನ ಸಂಸದರಾದ ಈ ತುಕಾರಾಂ ಅವರ ಇಚ್ಛಾಶಕ್ತಿಯ ಎಂಬತ್ತೊಂಬತ್ತು ಪಾಯಿಂಟ್ ಆರು ನಾಲ್ಕು ಕೋಟಿಯ ವೆಚ್ಚದ ಬೃಹತ್ ಯೋಜನೆಯಿಂದಾಗಿ ಕೊಡಾಲು ಭಾಗದ ಬನ್ನಿಹಟ್ಟಿ, ಲಿಂಗದಹಳ್ಳಿ, ಅಂತಾಪುರ ಇತರೆ ಗ್ರಾಮಗಳ ಜನರು ತಾರಾನಗರದ ನಾರಿಹಳ್ಳ ಜಲಾಶಯದಿಂದ ಶುದ್ಧ ಕುಡಿಯುವ ನೀರನ್ನ ಪಡೆಯುತ್ತಿದ್ದಾರೆ. ಜೊತೆಗೆ ಇದೇ ಯೋಜನೆಯಡಿ ಸಂಡೂರು ಹೋಬಳಿಯ ಕೃಷ್ಣನಗರ, ಸುಶೀಲನಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳು ಸೇರಿ ಒಟ್ಟು ಮೂವತ್ಮೂರು ಹಳ್ಳಿಗಳಿಗೆ ಶುದ್ಧ ಕುಡಿಯುವ ನೀರು ಒದಗಿಸುವ ಬೃಹತ್ ಯೋಜನೆ ಯಶಸ್ಸು ಕಂಡಿದೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವಿನಾಯಕ್ ಅಂತಂದೇಳಿ. ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಉಪವಿಭಾಗ ಇಲಾಖೆಯಲ್ಲಿ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಎಲ್ರಿಗೂ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಉಪವಿಭಾಗ ಇಲಾಖೆಯಿಂದ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಗೆ ಸಂಬಂಧಪಟ್ಟಂತೆ ಸಂಡೂರು ತಾಲೂಕಿನಲ್ಲಿ ಒಟ್ಟು ನೂರ ಹದಿನಾರು ಜನವಸತಿಗಳಿದ್ದು, ನೂರ ಹದಿನಾರು ಜನವಸತಿಗಳು ಸಂಪೂರ್ಣವಾಗಿ ಕೊಳವೆ ಬಾವಿ ಮೂಲಕ ನೀರನ್ನು ಪಡೆದುಬಿಟ್ಟು ಜನಗಳಿಗೆ ನಾವು ಪ್ರತಿ ಒಂದು ಗ್ರಾಮಕ್ಕೆ ಜಲಮೂಲವಾಗಿ ಪರಿಗಣಿಸಿ ಅದನ್ನು ನಾವು ಅದ್ರ ಮುಖಾಂತರ ನೀರನ್ನು ಸರಬರಾಜು ಮಾಡುವಂಥ ವ್ಯವಸ್ಥೆ ಇಲ್ಲಿ ತನಕನೂ ನಾವು ನಡೆಸ್ಕೊಂಡು ಬಂದ ಇದ್ದೀವಿ. ಕುಡಿಲಿಕ್ಕೆ ಸಂಬಂಧಪಟ್ಟಂತೆ ಆರ್ ಒ ಪ್ಲಾಂಟ್ಗಳನ್ನ, ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ನಾವು ಪ್ರತಿಯೊಂದು ಗ್ರಾಮಗಳಲ್ಲಿ ಅಳವಡಿಸ್ಬಿಟ್ಟು ಕುಡಿಲಿಕ್ಕೆ ಮತ್ತು ಅಡುಗೆಗೆ ಆ ನೀರನ್ನು ಬಳಕೆ ಮಾಡಲಿಕ್ಕೆ ಜನಗಳಿಗೆ ನಾವು ಪ್ರೇರೇಪಿಸ್ತಾ ಇದ್ದೀವಿ. ಆದ್ರೂ ನಮ್ಮ ನೂರ ಹದಿನಾರು ಜನವಸತಿಗಳ ಪೈಕಿ ಸುಮಾರು ಎಂಬತ್ತು ಪ್ರತಿಶತ ಅಷ್ಟು ಕೊಳವೆ ಬಾವಿಗಳು ರಾಸಾಯನಿಕ ಅಂಶಗಳಿಂದ ಕಲುಷಿತಗೊಂಡಿರೋದ್ರಿಂದ ಈ ಒಂದು ಸಮಸ್ಯೆ ಜನಗಳಿಗೆ ತುಂಬ ದಿನಗಳಿಂದ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತಾ ಇರೋದು ಎಲ್ಲ ಇಲಾಖೆಗಳಿಗೆ ಮತ್ತು ಎಲ್ಲ ನಮ್ಮ ಮಾನ್ಯ ಶಾಸಕರಿಗೆ, ಮಾನ್ಯ ಸಂಸದರಿಗೆ ಸಮಸ್ಯೆಯಾಗಿ ದೊಡ್ಡ ಒಂದು ಸಮಸ್ಯೆಯಾಗಿ ಪರಿಣಮಿಸಿತ್ತು. ಸದರಿ ಒಂದು ಕಲುಷಿತ ಇರ್ತಕ್ಕಂಥ ಕೊಳವೆ ಬಾವಿಗಳಿಂದ ಜನಗಳಿಗೆ ಶಾಶ್ವತವಾಗಿ ನಾವು ಸಮಸ್ಯೆ ಬಗೆಹರಿಸಬೇಕಂತಂದೇಳಿ ಇಂದಿನ ಮಾನ್ಯ ಸಂಸದರಾಗಿರ್ತಕ್ಕಂಥ ಹಾಗೂ ಅಂದಿನ ಶಾಸಕರಾಗಿರ್ತಕ್ಕಂಥ ತುಕಾರಾಮ್ ಸಾರ್ ಅವರು ಸದರಿ ಒಂದು ನೂರ ಹದಿನಾರು ಸಂಡೂರು ತಾಲೂಕಿನ ನೂರ ಹದಿನಾರು ಜನವಸತಿ ಗ್ರಾಮಗಳಿಗೆ ಸಂಪೂರ್ಣವಾಗಿ ಶುದ್ಧ ಕುಡಿಯುವ ನೀರನ್ನು ಒದಗಿಸ್ಬೇಕಂತಂದೇಳಿ ಬಹಳಷ್ಟು ಶ್ರಮ ಪಟ್ಬಿಟ್ಟು ಇವತ್ತಿನ ದಿನ ನಾವು ಒಂದು ನಮ್ಮ ಇಲಾಖೆಯ ಪರವಾಗಿ ಹಾಗೂ ಮಾನ್ಯ ಸಂಸದರ ಒಂದು ಆಶಯದಂತೆ ಸಂಡೂರು ತಾಲೂಕಿನಲ್ಲಿ ಒಟ್ಟಾರೆಯಾಗಿ ನಾಲ್ಕು ಜ ಬಹುಗ್ರಾಮ ಕುಡಿಯುವ ನೀರಿನ ಜನವಸತಿ ಗ್ರಾಮಗಳಿಗೆ ನಾವು ನೀರು ಒದಗಿಸಲಿಕ್ಕೆ ಯೋಜನೆಗಳನ್ನು ರೂಪಿಸಿ ಆ ಯೋಜನೆಗಳ ಪೈಕಿ ಮೊದಲನೇದಾಗಿ ಕೋಡಾಳು ಮತ್ತು ಇತರೆ ಮೂವತ್ತ್ಮೂರು ಗ್ರಾಮಗಳಿಗೆ ನಾರಿಹಳ್ಳ ಜಲಾಶಯದಿಂದ ಶುದ್ಧ ನೀರನ್ನು ಪಡೆದು ಶುದ್ಧೀಕರಿಸಿ ಒಟ್ಟಾರೆಯಾಗಿ ಮೂವತ್ತ್ಮೂರು ಜನವಸತಿಗಳಿಗೆ ನಾವು ಶುದ್ಧ ಕುಡಿಯುವ ನೀರನ್ನು ಒದಗಿಸಲಿಕ್ಕೆ ಮಾನ್ಯ ಅನ್ನಪೂರ್ಣ ಈ ತುಕಾರಾಮ್ ಶಾಸಕರು ಮೇಡಮ್ ಆಗಿರ್ತಕ್ಕಂಥ ಅವರಿಂದ ನಾವು ಚಾಲನೆಯನ್ನು ಕಾಮಗಾರಿಗೆ ಚಾಲನೆ ಮಾಡಿ ಈಗ ಆಲ್ರೆಡಿ ನಾವು ಮೂವತ್ತ್ಮೂರು ಗ್ರಾಮಗಳಿಗೆ ಶುದ್ಧ ಕುಡಿಯುವ ನೀರನ್ನು ಒದಗಿಸಲಿಕ್ಕೆ ಪ್ರಾರಂಭ ಮಾಡಿರ್ತೀವಿ ಅಂತಂದೇಳಿ ಈ ಒಂದು ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅದೇ ರೀತಿ ತೋರಣಗಲ್ಲು ಭಾಗ, ದರೋಜಿ ಮತ್ತು ಇತರೆ ಹಳ್ಳಿಗಳು ಸೇರಿ ಒಂಬತ್ತು ಗ್ರಾಮಗಳಲ್ಲಿ ಶುದ್ಧ ಕುಡಿಯುವ ನೀರು ಸರಬರಾಜು ಮಾಡಲು ಮತ್ತೊಂದು ಬೃಹತ್ ಯೋಜನೆ ಸಿದ್ಧವಾಗುತ್ತಿದೆ. ಸುಮಾರು ನೂರ ಇಪ್ಪತ್ತೈದು ಕೋಟಿ ವೆಚ್ಚದಲ್ಲಿ ಅನುಷ್ಠಾನಗೊಳ್ಳುತ್ತಿರುವ ಈ ಯೋಜನೆಯಿಂದ ತೋರಣಗಲ್ಲು ಭಾಗದ ಗ್ರಾಮಗಳಿಗೆ ತುಂಗಭದ್ರಾ ನದಿಯ ರಾಯಬಸವ ಕಾಲುವೆಯಿಂದ ವರ್ಷದುದ್ದಕ್ಕೂ ನೀರನ್ನು ಒದಗಿಸುವ ಉದ್ದೇಶ ಹೊಂದಲಾಗಿದೆ. ಚೋರನೂರು ಹೋಬಳಿಯ ಅರವತ್ತಕ್ಕೂ ಹೆಚ್ಚು ಹಳ್ಳಿಗಳಿಗೂ ಶುದ್ಧ ಕುಡಿಯುವ ನೀರು ಒದಗಿಸುವ ಯೋಜನೆಗೆ ಸುಮಾರು ನೂರ ಐವತ್ತು ಕೋಟಿ ವ್ಯಯವಾಗಲಿದ್ದು, ಕಾಮಗಾರಿ ಕೂಡ ಆರಂಭವಾಗಿದೆ. ಪಾವಗಡ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಯ ನೀರನ್ನ ಕೂಡ್ಲಿಗಿ ತಾಲೂಕಿನ ಶಿವಪುರದಲ್ಲಿ ಪಡೆದು ಸಂಡೂರು ತಾಲೂಕಿನ ಈ ಯೋಜನೆಗೆ ಒದಗಿಸಲಾಗುವುದು.
ತೋರಣಗಲ್ಲು ಮತ್ತು ಇತರ ಐದು ಗ್ರಾಮಗಳಿಗೆ ಹಾಗೂ ದರೋಜಿ ಮತ್ತು ಇತರ ಎರಡು ಗ್ರಾಮಗಳಿಗೆ ಸಂಬಂಧಪಟ್ಟಂತೆ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಯು ಆಲ್ರೆಡಿ ಸುಮಾರು ಅರವತ್ತು ಪ್ರತಿಶತ ಕಾಮಗಾರಿ ಮುಕ್ತಾಯಗೊಂಡಿದ್ದು, ಇನ್ನು ಕೆಲವೇ ತಿಂಗಳುಗಳಲ್ಲಿ ಕಾಮಗಾರಿ ಸಂಪೂರ್ಣವಾಗಿ ಮುಕ್ತಾಯಗೊಳಿಸಿ ನಾವು ಅದರಿ ಸದರಿ ಒಟ್ಟಾರೆ ಒಂಬತ್ತು ಗ್ರಾಮಗಳಿಗೆ ನೀರನ್ನು ಕೊಡಲಿಕ್ಕೆ ಚಾಲನೆ ಮಾಡ್ತೀವಿ ಅಂತಂದೇಳಿ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದು ಹೊರತುಪಡಿಸಿ ಮತ್ತೆ ನಾವು ನಿಡುಗುರ್ತಿ ಸೇರಿದಂತೆ ಸುಮಾರು ಅರವತ್ತು ಹಳ್ಳಿಗಳಿಗೆ ಶುದ್ಧ ಕುಡಿಯುವ ನೀರನ್ನು ತುಂಗಭದ್ರಾ ಡ್ಯಾಮ್ನಿಂದ ಕಚ್ಚಾ ನೀರನ್ನು ಪಡೆದುಬಿಟ್ಟು ಅದನ್ನು ನೀರನ್ನು ಶುದ್ಧೀಕರಿಸಿ ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಟೆಸ್ಟ್ಗಳನ್ನು ಮಾಡಿಬಿಟ್ಟು ನೀರನ್ನು ನಾವು ಅರವತ್ತೊಂದು ಜನವಸತಿಗಳಿಗೆ ಒದಗಿಸಲಿಕ್ಕೆ ಕಾಮಗಾರಿಯನ್ನು ಈಗ ಆಲ್ರೆಡಿ ಪ್ರಾರಂಭ ಮಾಡಲಾಗಿದೆ. ಸದರಿ ಕಾಮಗಾರಿಗೆ ಸಂಬಂಧಪಟ್ಟಂತೆ ಮೂವತ್ತು ಪರ್ಸೆಂಟ್ ಕಾಮಗಾರಿ ಈಗ ಆಲ್ರೆಡಿ ಮುಕ್ತಾಯಗೊಂಡಿರುತ್ತದೆ. ಇನ್ನು ಉಳಿದ ಬಾಕಿ ಉಳಿದ ಕಾಮಗಾರಿಯನ್ನು ಅತಿ ತುರ್ತಾಗಿ ನಾವು ಮುಕ್ತಾಯಗೊಳಿಸಿಬಿಟ್ಟು ನಮ್ಮ ಸಂಡೂರಿನ ಒಟ್ಟಾರೆಯಾಗಿ ನೂರ ಹದಿನಾರು ಜನವಸತಿ ಪ್ರದೇಶಗಳಿಗೂ ನಾವು ಶುದ್ಧ ಕುಡಿಯುವ ನೀರಿನ ಯೋಜನೆಯ ಮೂಲಕ ನಾವು ಪ್ರತಿಯೊಂದು ಮನೆ ಮನೆಗೆ, ಪ್ರತಿಯೊಂದು ಜನರಿಗೆ ನಿಯಮಿತವಾಗಿ ನೀರನ್ನು ಕಲ್ಪಿಸಲಿಕ್ಕೆ ನಾವು ಒಂದು ಯೋಜನೆಯನ್ನು ರೂಪಿಸಲಾಗಿರ್ತೇವೆ ಅಂತಂದೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಕೊಡಾಲು ಮತ್ತು ಮೂವತ್ತೆರಡು ಹಳ್ಳಿಗಳ ಈ ಯೋಜನೆ ಅನುಷ್ಠಾನಕ್ಕೆ ಸಾಕಷ್ಟು ಅಡೆತಡೆಗಳು ಬಂದರೂ ಸಂಸದ ಇ ತುಕಾರಾಂ ಅವರು ಅದನ್ನ ಯಶಸ್ವಿಗೊಳಿಸಲು ಹಾಗೂ ಪ್ರತಿ ಹಂತದಲ್ಲೂ ಬೆನ್ನೆಲುಬಾಗಿ ನಿಂತ ವಿಚಾರವನ್ನ ಇಲಾಖೆ ಅಧಿಕಾರಿಗಳು ನೆನೆಯುತ್ತಾರೆ.
ಸದರಿ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಗಳು ನಾವು ಈಗೇನು ಆಲ್ರೆಡಿ ಅನುಷ್ಠಾನಗೊಳಿಸಿದ್ದೀವಿ ಮತ್ತು ಅನುಷ್ಠಾನಗೊಳಿಸ್ತಾ ಇದ್ದೀವಿ. ಆ ಒಂದು ಯೋಜನೆಗಳಿಗೆ ಸಂಬಂಧಪಟ್ಟಂಗೆ ನಾನು ಒಂದು ಎರಡು ಮಾತುಗಳನ್ನ ಹೇಳ್ಬೇಕು ಅಂತಂತಂದ್ರೆಗಿನ ಈ ಒಂದು ಯೋಜನೆಗಳು ನಾವು ಇವತ್ತು ನಮ್ಮ ಇಲಾಖೆಯಿಂದ ಏನು ನಾವು ಅನುಷ್ಠಾನ ಮಾಡಿದ್ದೀವಿ ಅಂತ ಹೇಳಿದಕ್ಕಿಂತ ಜಾಸ್ತಿ ಇಂದಿನ ಮಾನ್ಯ ಸಂಸದರು ಮತ್ತು ಆಗಿನ ಶಾಸಕರಾಗಿರ್ತಕ್ಕಂಥ ತುಕಾರಾಮ್ ಸಾರ್ ಅವ್ರ ಬಗ್ಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಸಂಡೂರು ತಾಲೂಕಿನಲ್ಲಿ ಒಂದು ಯೋಜನೆಯನ್ನು ನಾವು ಕಾರ್ಯಗತಗೊಳಿಸಬೇಕು ಅಂತಂದ್ರೆಗಿನ ನಮಗೆ ಎಷ್ಟು ತೊಂದರೆಗಳು ಉಂಟಾದವು ಅಂತಂದ್ರೆಗಿನ ಅದನ್ನು ನಾವು ಹೇಳಲಿಕ್ಕೆ ಬಹಳ ಕಷ್ಟನೇ ಅಂತ ಹೇಳ್ಬೋದು. ಇವತ್ತಿನ ದಿನ ನಾವು ಮೂವತ್ತ್ಮೂರು ಹಳ್ಳಿಗಳಿಗೆ ಜ ನೀರನ್ನು ಕೊಡ್ತಾ ಇದ್ದೀವಿ, ಜನಗಳು ನೀರನ್ನು ಹಿಡಿತಾ ಉಪಯೋಗಿಸ್ತಾ ಇದ್ದಾರೆ ಅಂತಂದ್ರೆ ಅದು ಬಹಳ ನೋಡ್ಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣುತ್ತೆ, ಎಷ್ಟು ಈಸಿಯಾಗಿ ಅನಿಸುತ್ತೆ. ಬಟ್ ನಾವೊಂದು ಆ ಯೋಜನೆಯನ್ನು ಅನುಷ್ಠಾನಗೊಳಿಸಬೇಕಾದ್ರೆ ನಮಗೆ ಎಷ್ಟು ಸಮಸ್ಯೆಗಳಾಯಿತು ಅಂತಂದ್ರೆ ನಾವು ಅಧಿಕಾರಿಗಳಾಗಿ ನಮ್ಮ ಕೈಲಾದಷ್ಟು ನಾವು ಕೆಲಸ ಮಾಡಿದ್ರು ಅದಕ್ಕೂ ಮೀರ್ಬಿಟ್ಟು ನಮ್ಮ ಮಾನ್ಯ ಸಂಸದರು ಸಾಹೇಬರು ಅದಕ್ಕೆ ಎಷ್ಟು ಶ್ರಮ ವಹಿಸಿದ್ರು ಅಂತಂದ್ರೆ ಅದನ್ನ ನಾನು ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಸಂಡೂರು ತಾಲೂಕಿನಲ್ಲಿ ಜನವಸತಿ ಪ್ರದೇಶಗಳಲ್ಲಿ ಕಾಮಗಾರಿಗಳನ್ನ ನಿರ್ವಹಿಸಬೇಕು, ನಿರ್ಮಾಣ ಮಾಡಬೇಕು ಅಂತಂದ್ರೆಗಿನ ನಮಗೆ ಮೇಜರ್ ಸಮಸ್ಯೆ ಬರ್ತಕ್ಕಂಥದ್ದು ಫಾರೆಸ್ಟ್. ಸಂಡೂರು ತಾಲೂಕಿನಲ್ಲಿ ಸುಮಾರು ಎಪ್ಪತ್ತು ಪರ್ಸೆಂಟ್ ಭಾಗ ನಮಗೆ ಫಾರೆಸ್ಟ್ ಪ್ರದೇಶದಿಂದ ಕೂಡಿರೋದ್ರಿಂದ, ಅರಣ್ಯ ಪ್ರದೇಶದಿಂದ ಕೂಡಿರೋದ್ರಿಂದ ಪ್ರತಿಯೊಂದು ಕಾಮಗಾರಿಗೂ ನಮಗೆ ಅರಣ್ಯ ಪ್ರದೇಶ, ಅರಣ್ಯ ಇಲಾಖೆಯಿಂದ ನಾವು ಅನುಮತಿ ಪಡಿಬೇಕಾಗಿತ್ತು. ಅರಣ್ಯ ಇಲಾಖೆ ಅನುಮತಿ ಪಡೆಯೋದಂತಂದ್ರೆ ನಮಗೆ ಬಹಳ ಒಂದು ಸಣ್ಣ ವಿಚಾರ ಅಲ್ಲ. ಅದಕ್ಕೆ ನಾವು ಸೆಂಟ್ರಲ್ ಗೌರ್ಮೆಂಟ್ ತನಕನೂ ಹೋಗ್ಬಿಟ್ಟು ನಾವು ಅವರಿಗೆ ಮನವೊಲಿಸ್ಬಿಟ್ಟು ನಾವು ಒಂದು ಕಾರ್ಯ ಇದು ಒಂದು ಯೋಜನೆಯ ಕುರಿತು ಅವರಿಗೆ ಎಲ್ಲ ಥರದಲ್ಲೂ ನಾವು ಎಕ್ಸ್ಪ್ಲೇನ್ ಮಾಡಿಬಿಟ್ಟು ಆ ಒಂದು ಕರ ಎಲ್ಲ ಅನುಮತಿ ಪಡಿಬೇಕಂತಂದ್ರೆ ಇನ್ನು ನಮ್ಮ ಇಲಾಖೆ ಅಧಿಕಾರಿಗಳಿಂದ ಅದು ಭಾಳ ಕಷ್ಟಕರ ಕೆಲಸ ಆಗಿತ್ತು. ಯಾಕಂತಂದ್ರೆ ನಮಗೆ ಬೇರೆ ಬೇರೆ ಕೆಲಸಗಳು ಇರ್ತಾ ಇತ್ತು, ಬೇರೆ ಬೇರೆ ಯೋಜನೆಗಳ ಕಾಮಗಾರಿಗಳು ಮಾಡೋದಿರ್ತಾ ಇತ್ತು. ಹಂಗಾಗಿ ಶಾಸಕರಿಗೆ ನಾವು ಯಾವಾಗಲೂ ನಾವು ಈ ಥರ ಸಮಸ್ಯೆ ಇದೆ ಸರ್, ನಾವು ಈ ಥರ ಲೆಟರ್ ಬರ್ತಾ ಇದ್ದೀವಿ, ಈ ಥರ ಇಲಾಖೆಗೆ ನಾವು ಈ ಥರ ಪತ್ರ ಬರ್ತಾ ಇದ್ದೀವಿ, ನಮಗೆ ಇನ್ನೂ ಅನುಮತಿ ಸಿಕ್ಕಿಲ್ಲ ಸರ್, ಅದಕ್ಕೆ ಸ್ವಲ್ಪ ಲೇಟ್ ಆಗ್ತಿದೆ, ತಡ ಆಗ್ತಿದೆ ಯೋಜನೆ ಅನುಷ್ಠಾನಗೊಳಿಸ್ಲಿಕ್ಕೆ ಅಂತಂದೇಳಿ ನಾವು ಯಾವ್ಯಾವಾಗ ನಾವು ಶಾಸಕರ ಬಳಿ ಹೋದಾಗ ಶಾಸಕರು ಅದೆಲ್ಲದನ್ನು ಪರ್ಸ್ನಲಿ ತಗೊಂಡ್ಬಿಟ್ಟು ಎಲ್ಲದನ್ನು ತನ್ನ ಕೆಲಸನೇ ತಾನೇ ಮಾಡಬೇಕು ಅನ್ನೋ ಒಂದು ಇದರಿಂದ ಬಹಳ ನಮಗೆ ಎಷ್ಟು ಸಹಕಾರ ಮಾಡಿದ್ರು ಅಂತಂದ್ರೆ ನಾವು ಅಧಿಕಾರಿಗಳಾಗಿ ಏನು ಕೆಲಸ ಮಾಡಿದೀವಿ ಅಂತ ಅನ್ಕೊಳೋದಕ್ಕಿಂತ ಜಾಸ್ತಿ ಶಾಸಕರಾಗಿ ನಮ್ಮ ಬೆನ್ನಿಂದನೇ ನಿಂತ್ಕೊಂಡ್ಬಿಟ್ಟು ನಮ್ಮಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಅಡೆತಡೆಗಳನ್ನ ಅವರು ನಿವಾರಿಸ್ಬಿಟ್ಟು ಆ ಇವತ್ತು ಯೋಜನೆಯನ್ನು ಸಕ್ಸಸ್ಫುಲಿ ನಾವು ಕಂಪ್ಲೀಟ್ ಮಾಡಿದೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಒಂದು ಸಂದರ್ಭದಲ್ಲಿ ನಾನು ಒಂದು ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಯಿಂದ ಜನಗಳಿಗೆ ಏನು ನಾವು ಶುದ್ಧ ಕುಡಿಯುವ ನೀರು ಕೊಡ್ತಾ ಇದೀವಿ, ಅದಕ್ಕೊಂದು ಮೂಲ ಒಂದು ವ್ಯಕ್ತಿ ಅಂತಂದ್ರೆಗಿನ ನಮ್ಮ ಮನೆ ಸಂಸದರು ಮತ್ತು ಆಗಿನ ಕಾಲದ ಶಾಸಕರಾಗಿರ್ತಕ್ಕಂಥ ತುಕಾರಾಮ್ ಸರ್ ಅವರಿಗೆ ನಾನು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಈ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಗಳ ಮೂಲಕ ಗ್ರಾಮದವರೆಗೆ ಕೊಂಡೊಯ್ದ ನೀರನ್ನ ಮನೆ ಮನೆಗೆ ತಲುಪಿಸಲು ಸಹಾಯವಾಗುತ್ತಿರುವುದು ಜಲಜೀವನ್ ಮಿಷನ್ ಯೋಜನೆ. ಅದರಂತೆ ತಾಲೂಕಿನ ನೂರ ಹದಿನಾರು ಜನವಸತಿ ಪ್ರದೇಶಗಳಲ್ಲಿ ಬಹುಪಾಲು ಗ್ರಾಮಗಳ ಮನೆ ಮನೆಗೂ ಜೆಜೆಎಂ ಅಡಿ ನಳ ಸಂಪರ್ಕವನ್ನ ಕಲ್ಪಿಸಿದ್ದು, ಅದರ ಮಾಹಿತಿ ಹೀಗಿದೆ.
ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಯಿಂದ ನಾವು ಪ್ರತಿಯೊಂದು ಗ್ರಾಮಕ್ಕೆ ನೀರಿನ ಜಲ ಮೇಲ್ ಮೇಲ್ಮಟ್ಟ ಜಲಗಾರಗಳಿಗೆ ಮಾತ್ರ ನೀರನ್ನು ಒದಗಿಸಲಿಕ್ಕೆ ಮಾತ್ರ ನಾವು ಯೋಜನೆ ರೂಪಿಸಿರ್ತೀವಿ. ಆದರೆ ಅಲ್ಲಿಂದ ನಾವು ಪ್ರತಿಯೊಂದು ಓ ಎಸ್ ಟಿಗಳಿಂದ, ಪ್ರತಿಯೊಂದು ನೀರಿನ ಟ್ಯಾಂಕ್ಗಳಿಂದ ಪ್ರತಿಯೊಂದು ಮನೆಗೂ ನಾವು ನೀರಿನ ವ್ಯವಸ್ಥೆ ಕಲ್ಪಿಸಲಿಕ್ಕೆ, ಪ್ರತಿಯೊಂದು ಮನೆಗೂ ನಳ ಸಂಪರ್ಕ ಕಲ್ಪಿಸಲಿಕ್ಕೆ ನಾವು ಒಂದು ಜಲಜೀವನ್ ಮಿಷನ್ ಯೋಜನೆ ಅಡಿಯಲ್ಲಿ ಈಗ ಆಲ್ರೆಡಿ ಸಂಡೂರು ತಾಲೂಕಿನಾದ್ಯಂತ ಗ್ರಾಮೀಣ ಪ್ರದೇಶಗಳಲ್ಲಿ ಕಾಮಗಾರಿಗಳನ್ನು ಕೈಗೆತ್ತಿಕೊಂಡಿರ್ತೀವಿ. ಅದ್ರ ಬಗ್ಗೆ ತಮಗೆಲ್ಲರಿಗೂ ಗೊತ್ತಿದ್ದೇ ಇದೆ. ಸುಮಾರು ನೂರ ಹದಿನಾರು ಜನವಸತಿಗಳ ಪೈಕಿ ಎಂಬತ್ತು ಎಂಬತ್ತೈದು ಗ್ರಾಮಗಳಲ್ಲಿ ನಾವು ಆಲ್ರೆಡಿ ಪ್ರತಿಯೊಂದು ಮನೆಗೂ ನಳ ಸಂಪರ್ಕಗಳನ್ನು ಕಲ್ಪಿಸಿಬಿಟ್ಟು ನೀರಿನ ಸಂ ಸರಬರಾಜನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಲಿಕ್ಕೆ ಈ ಒಂದು ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೀನಿ.
ನೀರು ಪೋಲಾಗಬಾರದು ಎಂಬ ದೃಷ್ಟಿಯಿಂದ ಜನರಿಗೆ ತಲಾ ಇಂತಿಷ್ಟು ನೀರು ಒದಗಿಸಬೇಕು, ಅದು ಕೂಡ ಸದ್ಬಳಕೆ ಆಗಬೇಕು ಎಂಬ ದೃಷ್ಟಿಯಿಂದ ಜೆಜೆಎಂ ಅಡಿ ವಾಟರ್ ಮೀಟರ್ ಮತ್ತು ಫ್ಲೋ ಕಂಟ್ರೋಲರ್ ಹಾಕಿಸಲಾಗಿದೆ. ಈ ಬಗ್ಗೆ ಜನರು ಯಾವುದೇ ಗೊಂದಲ ಬೇಡ ಎಂಬುದು ಇಲಾಖೆಯ ಮನವಿಯಾಗಿದೆ.
ಈ ಒಂದು ಜಲ್ ಜೀವನ್ ಮಿಷನ್ ಯೋಜನೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಗ್ರಾಮೀಣ ಪ್ರದೇಶಗಳಲ್ಲಿ ಜನಗಳಿಗೆ ಒಂದು ಅನುಮಾನ ವ್ಯಕ್ತವಾಗ್ತಿರೋದು ನಮ್ಮ ಗಮನಕ್ಕೆ ಬರ್ತಾ ಇದೆ. ಪ್ರತಿಯೊಂದು ಗ್ರಾಮಕ್ಕೂ ನಾವು ಗ್ರಾಮೀಣ ಪ್ರದೇಶಕ್ಕೂ ಭೇಟಿ ನೀಡಿದಾಗ ಪ್ರತಿಯೊಂದು ಸಂದರ್ಭದಲ್ಲೂ ನಮಗೆ ಜನಗಳು ಕೇಳ್ತಾ ಇರ್ತಾರೆ, ಸರ್ ನೀವೇನೋ ಈಗ ಜಲ್ ಜೀವನ್ ಮಿಷನ್ ಯೋಜನೆ ಅಡಿಯಲ್ಲಿ ಪ್ರತಿಯೊಂದು ಮನೆಗಳಿಗೂ ನಳ ಸಂಪರ್ಕ ಕೊಟ್ಟಿದ್ದೀರಿ, ಅದ್ರ ಬಗ್ಗೆ ನಮಗೆ ಬಹಳ ಖುಷಿ ವಿಚಾರ ಆಗಿದೆ. ಆದರೆ ನಮಗೆ ಒಂದು ಅನುಮಾನ ಏನು ಬರ್ತಾ ಇದೆ ಅಂದರೆ, ಅದು ಪ್ರತಿಯೊಂದು ಮನೆಗಳಿಗೂ ನಳ ಸಂಪರ್ಕ ಜೊತೆಗೆ ನಾವು ಒಂದು ವಾಟರ್ ಮೀಟರ್ನ ಅಳವಡಿಸಿರ್ತೀವಿ, ನೀರಿನ ಮೌಲ್ಯ ನೀರಿನ ಮಾಪನವನ್ನು ಅಳವಡಿಸಲಾಗಿರ್ತದೆ. ಆ ಒಂದು ವಾಟರ್ ಮೀಟರಿಂದ ನಮಗೆ ನಾಳೆ ಕರೆಂಟ್ ಬಿಲ್ ಮಾದರಿಯಲ್ಲಿ ನಮಗೆ ಮತ್ತೆ ಪ್ರತಿಯೊಂದು ಮನೆಗಳಿಗೂ ನೀವು ಕರೆಂಟ್ ಬಿಲ್ ಥರ ನಮಗೆ ಬಿಲ್ ಮಾಡಿದರೆ ನಾವು ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಜನಗಳಿಗೆ ಬಹಳ ಸಮಸ್ಯೆ ಆಗುತ್ತೆ ನೀರಿನ ತೆರಿಗೆ ಕಟ್ಟಲಿಕ್ಕೆ. ನಾವು ಕೆಲ ನಮ್ಮ ಮನೆಗಳಲ್ಲಿ ಆಕಳುಗಳಿದ್ದಾವೆ, ನಮ್ಮ ಮನೆಗಳಲ್ಲಿ ದನಗಳಿದ್ದಾವೆ, ಅವಕ್ಕೆಲ್ಲ ನೀರು ಕೊಟ್ಟರೆಗಿನ ನಮಗೆ ಭಾಳ ನೀರು ಹೋಗ್ಬಿಡುತ್ತೆ. ಅವಾಗ ನೀವು ಮತ್ತೆ ನಮಗೆ ಬಂದ್ಬಿಟ್ಟು ಐನೂರು ಸಾವಿರ ರೂಪಾಯಿ ಅಂತಂದೇಳಿ ಬಿಲ್ ಹಾಕಿದರೆ ನಾವು ಎಲ್ಲಿಗೆ ಹೋಗ್ಬೇಕು, ಬಡವರಿದ್ದೀವಿ ಸರ್, ನಮ್ಮ ಕೈಲಿ ಆಗಲ್ಲ. ಈ ಥರ ಎಲ್ಲ ಸಮಸ್ಯೆಗಳಿಂದ ಕೆಲವರಿಗೆ ಭಾಳ ಆ ಒಂದು ಜಲ್ ಜೀವನ್ ಮಿಷನ್ ಯೋಜನೆಯನ್ನು ಒಪ್ಕೊಳ್ಳಿಕ್ಕೆ ಕಷ್ಟ ಆಗ್ತಾ ಇದೆ. ನಮಗೆ ಎಕ್ಸಿಕ್ಯೂಷನ್ ಮಾಡೋ ಟೈಮಲ್ಲೂ ಕೆಲವು ಆತಂಕಗಳು ಬಂತು. ಬಟ್ ಇದ್ರ ಬಗ್ಗೆ ನಾನೊಂದು ಈ ಸಂದರ್ಭದಲ್ಲಿ ತಮ್ಗೆಲ್ರಿಗೂ ಒಂದು ಏನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಅಂತಂದ್ರೆ, ಸದರಿ ಯೋಜನೆಯ ಒಂದು ಮೇನ್ ಉದ್ದೇಶ ಏನಾಗಿದೆ ಅಂತಂದ್ರೆ, ಪ್ರತಿಯೊಂದು ವ್ಯಕ್ತಿಗೂ ಪ್ರತಿಯೊಂದು ಮನೆಗೂ ನಾವು ನಳ ಸಂಪರ್ಕ ಕಲ್ಪಿಸಿ ಪ್ರತಿಯೊಂದು ವ್ಯಕ್ತಿಗೂ ಕೇಂದ್ರ ಸರ್ಕಾರದ ಮಾರ್ಗಸೂಚಿಯಂತೆ ಐವತ್ತೈದು ಲೀಟರ್ನ ಪ್ರತಿಯೊಂದು ವ್ಯಕ್ತಿಗೂ ಪ್ರತಿಯೊಂದು ದಿನನೂ ನಾವು ಕೊಡಬೇಕು ಅನ್ನೋ ಒಂದು ಮಾದರಿಯಲ್ಲಿ ನಾವು ಪ್ರತಿಯೊಂದು ಮನೆಗೆ ನಳ ಸಂಪರ್ಕ ಕಲ್ಪಿಸಿ ನೀರನ್ನು ಒದಗಿಸ್ತಾ ಇದ್ದೀವಿ.
ಅಂತರ್ಜಲದಿಂದ ಹೊರತೆಗೆದ ನೀರು ಅನೇಕ ಕಡೆಗಳಲ್ಲಿ ಫ್ಲೋರೈಡ್ ಮಿಶ್ರಿತ, ರಾಸಾಯನಿಕ ಮಿಶ್ರಿತ ಎಂಬ ದೂರುಗಳಿದ್ದವು ಹಾಗೂ ಆರೋಗ್ಯದ ಮೇಲೆ ಪರಿಣಾಮ ಕೂಡ ಬೀರುತ್ತಿತ್ತು. ಈ ಯೋಜನೆಗಳು ಆ ಸಮಸ್ಯೆಗೆ ಪಕ್ಕಾ ಪರಿಹಾರ ಒದಗಿಸಲಿವೆ. ಈ ಬೃಹತ್ ಯೋಜನೆಗಳು ಸದುಪಯೋಗ ಆಗಬೇಕು ಎಂಬ ದೃಷ್ಟಿಯಿಂದ ವಾಟರ್ ಮೀಟರ್ ಅಳವಡಿಸಿ ನೀರು ಒದಗಿಸಲಾಗುತ್ತಿದೆ. ಮೀಟರ್ ಅಳವಡಿಕೆಯ ಉದ್ದೇಶವನ್ನ ಪ್ರತಿಯೊಬ್ಬರೂ ಅರಿತರೆ ನೀರಿನ ಮಹತ್ವ ತಿಳಿಯುತ್ತದೆ.
ಈ ಒಂದು ವಾಟರ್ ಮೀಟರ್ ಬಗ್ಗೆ ನಾನು ನಿಮಗೆ ಹೇಳಲಿಕ್ಕೆ ಏನು ಇಷ್ಟಪಡ್ತೀನಿ ಅಂತಂದ್ರೆ, ಈಗ ಆಲ್ರೆಡಿ ನಾವು ಪ್ರತಿಯೊಂದು ಮನೆಗೂ ನಾವು ಗ್ರಾಮ ಪಂಚಾಯತಿ ವತಿಯಿಂದ ನಳ ಸಂಪರ್ಕ ಜಲ್ ಜೀವನ್ ಮಿಷನ್ ಯೋಜನೆ ಬರ್ಲಿಕ್ಕೂ ಮುಂಚೆನೆ ನಾವು ನಳ ಸಂಪರ್ಕ ಕೊಡ್ತಿದ್ವಿ ಅಂತಂದ್ರು ಅವರು ಒಂದು ತಿಂಗಳಿಗೆ ಅರವತ್ತು ರೂಪಾಯಿ, ಐವತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ ಈ ತರ ನಿಮಗೆ ತೆರಿಗೆಯನ್ನು ಕಲೆಕ್ಟ್ ಮಾಡ್ಕೊಂತಾನೆ ಬರ್ತಾ ಇದ್ದಾರೆ ಪ್ರತಿಯೊಂದು ಗ್ರಾಮೀಣ ಪ್ರದೇಶಗಳಲ್ಲಿ. ಆದ್ರೆ ಈ ಒಂದು ಜಲ್ ಜೀವನ್ ಮಿಷನ್ ಯೋಜನೆಯಿಂದ ನಾವು ಯಾಕೆ ವಾಟರ್ ಮೀಟರ್ನ ಅಳವಡಿಸಿದೀವಿ ಅಂತಂದ್ರೆ, ನೀವೆಲ್ಲರೂ ತಪ್ಪು ಭಾವಿಸಬಾರ್ದು. ಇದು ಕರೆಂಟ್ ಎಲೆಕ್ಟ್ರಿಸಿಟಿ ಬಿಲ್ ತರ ನಾವು ಯಾವುದು ವ್ಯವಸ್ಥೆ ಮಾಡಲ್ಲ. ಬಟ್ ನೀವು ತಿಳ್ಕೊಂಡಿರೋ ತರ ಪ್ರತಿಯೊಂದು ಗ್ರಾಮೀಣ ಭಾಗಗಳಲ್ಲೂ ಗ್ರಾಮ ಗ್ರಾಮೀಣ ಜನವಸತಿಗಳಲ್ಲೂ ನಾವೊಂದು ನೀರು ಮತ್ತು ನೈರ್ಮಲ್ಯ ಸಮಿತಿ ಅಂತಂದೇಳಿ ರಚನೆ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ಗ್ರಾಮದಲ್ಲೂ ಅದಕ್ಕೆ ನೀರು ಮತ್ತು ನೈರ್ಮಲ್ಯ ಸಮಿತಿಯಲ್ಲಿ ಶೇಕಡ ಐವತ್ತರಷ್ಟು ಮಹಿಳೆ ಅಭ್ಯರ್ಥಿಗಳಿರ್ಬೇಕು ಮತ್ತು ಐವತ್ತರಷ್ಟು ಗಂಡಸರಿರ್ಬೇಕು ಅಂತಂದೇಳಿ ನಾವು ಕಂಡೀಷನ್ ಹಾಕಿ ಮಾಡ್ತಾ ಇದ್ದೀವಿ. ಆ ನೀರಿನ ತೆರಿಗೆ ಫಿಕ್ಸ್ ಮಾಡೋದ್ರ ಕುರಿತು ಆ ಒಂದು ನೀರು ಮತ್ತು ನೈರ್ಮಲ್ಯ ಸಮಿತಿಯವರೇ ನೇರವಾಗಿ ಜವಾಬ್ದಾರರಾಗಿರ್ತಾರೆ, ಎಷ್ಟು ತೆರಿಗೆ ಹಾಕಬೇಕು ಏನು ಅಂತಂದೇಳಿ. ಬಟ್ ಈ ಒಂದು ವಾಟರ್ ಮೀಟರ್ ಕುಳಿಸಿರೋದ್ರ ಬಗ್ಗೆ ನಾವು ಮೇಜರ್ ಆಗಿ ಹೇಳ್ಬೇಕು ಅಂತಂದ್ರೆ, ನೀವು ಹಿಂದೆ ಏನು ನೀರು ಉಪಯೋಗಿಸ್ತಾ ಇದ್ರಿ ಅದಕ್ಕಿನ್ನೂ ನೀವು ತೆರಿಗೆ ಏನು ಕಟ್ತಾ ಇದ್ರಿ, ಅರವತ್ತು ರೂಪಾಯಿ ಆಗಿರ್ಬೋದು, ಐವತ್ತು ರೂಪಾಯಿ ಆಗಿರ್ಬೋದು. ಈ ಒಂದು ವಾಟರ್ ಮೀಟರ್ ಯೋಜನೆ ಮುಖಾಂತರ ನಾವು ಬಂದು ನಿಮ್ಮ ಮನೆಗೆ ತಿಂಗಳಾದ್ಮೇಲೆ ನೀರಿನ ಮಾಪನ ನಾವು ಅಳತೆ ಮಾಡಿಬಿಟ್ಟು ನಿಮಗೆ ಬಿಲ್ ಹಾಕಕ್ ಹೋದಾಗ ನಾನು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಭರವಸೆ ಕೊಡ್ತೀನಿ, ನೀವು ಹಿಂದೆ ಖರ್ಚು ಮಾಡ್ತಿರ್ತಕ್ಕಂಥ ಬರ್ತಿರ್ತಕ್ಕಂಥ ತೆರಿಗೆಕಿನ್ನೂ ಈ ಒಂದು ತೆರಿಗೆ ಬಹಳ ಕಡಿಮೆ ಆಗಿರುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ನೀವು ನೀರಿನ ಮೀಟರ್ನ ನಾವು ಅಳವಡಿಸಿರೋದು ಮೇನ್ ಉದ್ದೇಶ ಏನಂತಂದ್ರೆ ನೀರು ಪೋಲಾಗದಂತೆ ತಡಿಲಿಕ್ಕೆ ಅಷ್ಟೇ. ಅಷ್ಟು ಬಿಟ್ಟರೆ ಬೇರೆ ಏನು ಇದರಲ್ಲಿ ನಿಮಗೆ ಹಿಡನ್ ಚಾರ್ಜಸ್ ಆಗಿರ್ಬೋದು, ಒಂದು ಇದು ಏನೂ ಇರಲ್ಲ ನಿಮಗೆ, ಪೆನಾಲ್ಟಿ ಹಾಕುವಂಥದ್ದಾಗಿರ್ಬೋದು ಏನಿರೋದಿಲ್ಲ. ಯಾಕಂತಂದ್ರೆ ಸಾಕಷ್ಟು ಜನಗಳು ಏನು ಮಾಡ್ತಾ ಇದ್ರು, ಹಿಂದೆ ನೀರನ್ನು ಸಾಕಷ್ಟು ಪೋಲ್ ಮಾಡ್ತಾ ಇದ್ರು. ನೀರಿನಲ್ಲಿ ಆನ್ ಮಾಡಿಬಿಟ್ಟು ಹಂಗೆ ಬಿಟ್ಬಿಡೋದು, ನಮಗೆ ಎಷ್ಟು ಬೇಕೋ ಅಷ್ಟು ಅವಶ್ಯಕತೆಗೆ ಅನುಗುಣವಾಗಿ ಉಪಯೋಗ ಮಾಡ್ಕೊಂಡ್ಬಿಟ್ಟು ಅದಾದ್ಮೇಲೆ ನಾವು ನೆಲ್ಲಿನ ಬಂದ್ ಮಾಡಲ್ಲ, ಹಂಗೆ ಬಿಟ್ಬಿಡ್ತಾ ಇದ್ವಿ, ನೀರಿನ ಪೋಲಾಗ್ತಾ ಇತ್ತು. ಅದರಿಂದ ಏನಾಗ್ತಿತ್ತು, ಕಟ್ಟ ಕಡೆ ಮನೆಯಲ್ಲಿರ್ತಕ್ಕಂಥ ಜನಗಳಿಗೆ ನೀರು ಹೋಗ್ತಾ ಇದ್ದಿಲ್ಲ. ಏನು ನಮ್ಮ ನೀರಿನ ಜಲಮೂಲಗಳ ಹತ್ರದಲ್ಲಿರ್ತಕ್ಕಂಥ ವ್ಯಕ್ತಿಗೆ ಮಾತ್ರ ನೀರು ಚೆನ್ನಾಗಿ ಬರ್ತಾ ಇತ್ತು, ಹಿಂದೆ ದೂರದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ನೀರು ಹೋಗ್ತಾ ಇದ್ದಿಲ್ಲ. ಈ ಒಂದು ವಾಟರ್ ಮೀಟರ್ ಮತ್ತೆ ನಾವು ಫ್ಲೋ ಕಂಟ್ರೋಲ್ ವಾಲ್ವ್ ಅಂತಂದೇಳಿ ಎರಡು ನೆಲ ಸಂಪರ್ಕಗಳಲ್ಲಿ ಹಾಕ್ಸಿದೀವಿ. ಅವೆರಡು ಏನು ಕಾಮಗಾರಿ ಏನು ಕಾರ್ಯನಿರ್ವಹಿಸ್ತವೆ ಅಂತಂದ್ರೆ, ನೀರು ನಮಗೆ ಒಬ್ಬ ವ್ಯಕ್ತಿಗೆ ಎಷ್ಟು ನೀರು ಬೇಕು, ನಾವೆಲ್ಲ ಥರದ್ರಲ್ಲೂ ಒಂದು ರಿಸರ್ಚ್ ಮಾಡಿಬಿಟ್ಟು ಕೇಂದ್ರ ಕಚೇರಿಯಿಂದ ಆಮೇಲೆ ನಮ್ಮ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಎಲ್ಲ ಒಟ್ಟಾರೆಯಾಗಿ ಒಂದು ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ರಿಸರ್ಚ್ ಮಾಡಿಬಿಟ್ಟು ಒಬ್ಬ ವ್ಯಕ್ತಿ, ಗ್ರಾಮೀಣ ಪ್ರದೇಶದ ವ್ಯಕ್ತಿ ಒಂದು ದಿನಕ್ಕೆ ಎಷ್ಟು ನೀರು ಬಳಕೆ ಮಾಡ್ತಾನೆ ಅನ್ನೋ ಆಧಾರದ ಮೇಲೆ ನಾವು ಒಂದು ಐವತ್ತೈದು ಲೀಟರ್ ಒಬ್ಬ ವ್ಯಕ್ತಿಗೆ ನೀರು ಎಲ್ಲ ಥರದಲ್ಲೂ ಸ್ನಾನ ಮಾಡ್ಲಿಕ್ಕಾಗಿರ್ಬೋದು, ಕುಡಿಲಿಕ್ಕಾಗಿರ್ಬೋದು, ಅಡಿಗೆಗೆ ಬಳಸೋಕ್ಕಾಗಿರ್ಬೋದು, ಆ ಪ್ರತಿಯೊಂದಕ್ಕೂ ಸಂಬಂಧಪಟ್ಟಂಗೆ ಐವತ್ತೈದು ಲೀಟರ್ ಅವಶ್ಯಕತೆ ಇದೆ ಅಂತಂದೇಳಿ ಮನಗಂಡು ಅವರು ನಾವು ಒಂದು ವ್ಯಕ್ತಿಗೆ ಇಷ್ಟು ನೀರು ಅಂತಂದೇಳಿ ಮೆಜರ್ ಮಾಡಿ ಕೊಡಬೇಕು ಅಂತ ನಾವು ಮೀಟರ್ ಕುಂದಿರಿಸಿದ್ದೀವಿ. ಒಂದು ವೇಳೆ ನೀವು ಐವತ್ತೈದು ಲೀಟರ್ಗಿನ್ನೂ ಜಾಸ್ತಿ ಬಳಕೆ ಮಾಡಿದ್ರೆ ತಪ್ಪೇನಿಲ್ಲ, ಮಾಡಬಾರ್ದು, ನಾವು ಮಾಡಿದ್ರೆ ಜಾಸ್ತಿ ಪೆನಾಲ್ಟಿ ಹಾಕ್ತೀವಿ ಅಂತನೂ ಏನೋ ಆ ಥರ ನೀವೇನು ಅನ್ಕೊಳಕ್ಕೂ ಅವಶ್ಯಕತೆ ಇಲ್ಲ. ಯಾಕಂತಂದ್ರೆ ನೀವು ಐವತ್ತೈದು ಲೀಟ್ರು ನೀರು ಬಳಕೆ ಮಾಡಿದ್ರೂ ಸಹ ನಿಮಗೆ ತಿಂಗಳಿಗೆ ಐವತ್ತು ರೂಪಾಯಿಗಿನ್ನೂ ಜಾಸ್ತಿ ಬರಲ್ಲ ಬಿಲ್ಲು ಅಂತ ನಾನು ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ.
ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಜಿಲ್ಲಾ ಖನಿಜ ನಿಧಿ ಹಾಗೂ ಸ್ಥಳೀಯ ಖಾಸಗಿ ಕಂಪನಿಗಳ ಸಹಯೋಗದೊಂದಿಗೆ ಸುಮಾರು ಮುನ್ನೂರ ಐವತ್ತೈದರಿಂದ ನಾನೂರು ಕೋಟಿ ವೆಚ್ಚದ ಈ ಬೃಹತ್ ಯೋಜನೆಗಳು ಅನುಷ್ಠಾನಗೊಂಡಲ್ಲಿ ಸಂಡೂರು ತಾಲೂಕಿನಲ್ಲಿ ಕುಡಿಯುವ ನೀರಿನ ಸಮಸ್ಯೆಯೇ ಇರದು. ಈಗ ಅನುಷ್ಠಾನಗೊಂಡಿರುವ ಕೊಡಾಲು ಮೂವತ್ತೆರಡು ಹಳ್ಳಿಗಳ ಯೋಜನೆ ವೈಜ್ಞಾನಿಕ ತಾಂತ್ರಿಕ ವೈಶಿಷ್ಟ್ಯಗಳಲ್ಲಿ ಇಡೀ ಜಿಲ್ಲೆಯಲ್ಲೇ ಮೊದಲನೆಯದು ಎಂಬ ವಿಶೇಷ. ನರಸಿಂಗಾಪುರ ಭಾಗಕ್ಕೆ ಎನ್ಎಂಡಿಸಿ ಕಂಪನಿ, ದೇವಗಿರಿ ಭಾಗಕ್ಕೆ ಸ್ಮಯೋರ ಕಂಪನಿ ಶುದ್ಧ ನೀರು ಒದಗಿಸುವ ಜವಾಬ್ದಾರಿ ಹೊತ್ತಿದ್ದು, ಕೆಲವೇ ದಿನಗಳಲ್ಲಿ ತಾಲೂಕಿನ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಗ್ರಾಮಗಳಿಗೆ ಶುದ್ಧ ನೀರು ದೊರೆಯಲಿದೆ.
ಎಲ್ಲ ಗ್ರಾಮೀಣ ಪ್ರದೇಶದ ಎಲ್ಲ ಮನೆಗಳಿಗೂ ಎಲ್ಲ ವ್ಯಕ್ತಿಗೂ ನಾವು ನೀರು ಕೊಡಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ, ಆಮೇಲೆ ಪ್ರತಿಯೊಂದು ಮನೆಗೂ ನೀರು ಕೊಟ್ಟಿರೋದ್ರ ಸಂಕೇತವಾಗಿ ನಾವು ಮೀಟರಲ್ಲಿ ನಮಗೆ ಒಂದು ದಾಖಲೆಗಳು ಲಭ್ಯ ಆಗ್ತದೆ. ನಾಳೆ ದಿವಸ ನಮಗೆ ಈ ಮನೆಯಲ್ಲಿ ನೀರು ಬಂದಿಲ್ಲ ಸರ್ ಅಂತ ಕೆಲವರು ಹೇಳ್ಬೋದು. ಅವಾಗ ನಾವು ಆ ಮೀಟರ್ ನೋಡ್ಬಿಟ್ರೆ ನಮಗೆ ಮೀಟರ್ನಲ್ಲಿ ನಿಮ್ಮ ಮನೆಗೆ ಇಷ್ಟು ನೀರು ಕೊಟ್ಟಿದ್ದೀವಿ ಅಂತ ಹೇಳಲಿಕ್ಕೆ ಒಂದು ನಮಗೆ ದಾಖಲೆ ಸಿಕ್ಕಂಗಾಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಟ್ಟಾರೆಯಾಗಿ ಅದೇ ಈ ಒಂದು ಮೀಟರ್ ಅಳವಡಿಕೆ ಕುರಿತು ಇರ್ತಕ್ಕಂಥ ನೆಗೆಟಿವ್ ಮನೋಭಾವನೆ ಬಗ್ಗೆ ಹೇಳ್ಬೇಕಂತಂದ್ರೆ, ನಾವು ಮೀಟರ್ ಅಳವಡಿಸೋದ್ರಿಂದ ಯಾರಿಗೂ ನಾವು ಹೆಚ್ಚುವರಿಯಾಗಿ ತೆರಿಗೆನ ವಿಧಿಸೋದಾಗಿರಲಿ ಏನೂ ಮಾಡೋದಿಲ್ಲ. ಇದರಿಂದ ನಾವು ಇದಕ್ಕೆ ಸಂಬಂಧಪಟ್ಟಂಗೆ ನಿಮಗೆ ಕೊನೆಯದಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನೀರನ್ನು ನಾವು ಅನಾವಶ್ಯಕವಾಗಿ ನೀರನ್ನು ನಾವು ದುರುಪಯೋಗ ಪಡಿಸಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ಈ ಒಂದು ವಾಟರ್ ಮೀಟರ್ನ ಅಳವಡಿಕೆ ಮಾಡಿರ್ತೀವಿ ಅಂತಂದೇಳಿ ಈ ಮೂಲಕ ಇಷ್ಟಪಡ್ತೀನಿ. ನೀರು ಭಾಳ ಅಮೂಲ್ಯವಾಗಿರ್ತಕ್ಕಂಥ ಒಂದು ನ್ಯಾಚುರಲ್ ರಿಸೋರ್ಸು. ನಮಗೆ ನೀರು ಲಭ್ಯವಿದ್ದಾಗ ಅದ್ರದ್ದು ನಮಗೆ ಬೆಲೆ ಗೊತ್ತಾಗಲ್ಲ. ಯಾಕಂತಂದರೆ ನೀರು ಚೆನ್ನಾಗಿದೆ ಅಂದ ತಕ್ಷಣ ನಾವೆಲ್ಲರೂ ಏನು ಮಾಡ್ಬಿಡ್ತೀವಿ, ಒಂದು ಲೀಟ್ರ್ನಲ್ಲಿ ಕ್ಲೀನಿಂಗ್ ಮಾಡಬೇಕಾಗಿರ್ತಕ್ಕಂಥ ವಾಟರ್ನ ನಾವು ಹತ್ತು ಲೀಟ್ರಲ್ಲಿ ಕ್ಲೀನ್ ಮಾಡೋಕ್ಕೆ ಇಷ್ಟಪಡ್ತೀವಿ. ಅಂದರೆ ನೀರ್ದು ಏನು ಬೆಲೆ ಇಲ್ಲ ಅಂತಂದರೆ ಸಾಕಷ್ಟು ಅನ ಅನಾವರಣವಾಗಿ ವೇಸ್ಟ್ ಮಾಡ್ತಾ ಇರ್ತೀವಿ. ಅದನ್ನು ನಾವು ಈಗಲಿಂದನೇ ನಾವು ಅದನ್ನು ಎಚ್ಚೆತ್ಕೊಂಡು ಪ್ರಿವೆಂಟ್ ಮಾಡಬೇಕು. ಯಾಕಂದರೆ ನಮ್ಮ ಮುಂದಿನ ಪೀಳಿಗೆಗೆ ನೀರು ಬಹುಮುಖ್ಯವಾಗಿ ಅವಶ್ಯಕತೆ ಇರೋದ್ರಿಂದ ಇವತ್ತಿನ ದಿವಸ ನಾವು ಒಂದು ಒಂದು ವಾರಗಟ್ಟಲೆ ಊಟ ಇಲ್ಲ ಅಂತಂದ್ರೂ ನಡೆದೋಗುತ್ತೆ, ಬಟ್ ನೀರಿಲ್ಲ ಅಂತಂದ್ರೆ ನಡೆಯಲ್ಲ. ಅದಕ್ಕೋಸ್ಕರ ನಾನೊಂದು ಈ ಒಂದು ಸಂದರ್ಭದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಾವು ಈ ಒಂದು ಜಲ್ ಜೀವನ್ ಮಿಷನ್ ಯೋಜನೆ ಆಗಿರ್ಬೋದು, ಆಮೇಲೆ ಮಾನ್ಯ ಶಾಸಕರ ಮತ್ತು ಸಂಸದರ ಒಂದು ಭಾಳ ನೆಚ್ಚಿನ ಯೋಜನೆಗಳಾಗಿರ್ತಕ್ಕಂಥ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಗಳಾಗಿರ್ಬೋದು, ಈ ಒಂದು ಎಲ್ಲ ಯೋಜನೆಗಳ ಒಂದು ಸದುಪಯೋಗವನ್ನು ಪಡಿಸ್ಕೊಬೇಕು ಅಂತಂದೇಳಿ, ಆಮೇಲೆ ನೀರನ್ನು ಪೋಲ್ ಮಾಡಬಾರ್ದು ಅಂತಂದೇಳಿ ಒಂದು ಸಂಡೂರು ಗ್ರಾಮಸ್ಥರಲ್ಲಿ ಕೇಳಲಿಕ್ಕೆ ಇಷ್ಟಪಡ್ತಾ, ಈ ಒಂದು ಕೊನೆಯದಾಗಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.
ಇದಾಗಿತ್ತು ಸಂಡೂರು ತಾಲೂಕಿನ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಗಳು ಜೊತೆಗೆ ಜಲಜೀವನ್ ಮಿಷನ್ ಯೋಜನೆಯ ಅನುಷ್ಠಾನದ ಕುರಿತ ಸಂಪೂರ್ಣ ವರದಿ. ಮತ್ತಷ್ಟು ದೊಡ್ಡ ದೊಡ್ಡ ಯೋಜನೆಗಳು ಸಂಡೂರು ತಾಲೂಕಿಗೆ ಒದಗಿ ಬರಲಿ ಎನ್ನುವ ಒತ್ತಾಸೆಯೊಂದಿಗೆ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನೀವಿನ್ನು ನಮ್ಮ Times of Karnataka digital ಚಾನೆಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಎಂದಾದರೆ ಕೂಡಲೇ ಸಬ್ಸ್ಕ್ರೈಬರ್ ಆಗುವ ಮೂಲಕ ನಮ್ಮ ಎಲ್ಲ ಕಾರ್ಯಕ್ರಮಗಳ ನಿರಂತರ ನೋಟಿಫಿಕೇಶನ್ ಪಡೆಯಿರಿ. ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಮಸ್ಕಾರ.